Hi hello friends, welcome back to my channel Middle Class Lifestyle. ಈಗಿನ ಬೆಂಗಳೂರಿನ ವೆದರ್ ನೋಡ್ತಾ ಇದ್ದರೆ ಯಾವ ಊಟಿ, ಕೊಡೈಕೆನಾಲ್, ಶಿಮ್ಲಾಗಿಂತನೂ ಕಡಿಮೆ ಇಲ್ಲ ಅಂತಲೇ ಹೇಳ್ಬೋದು. ಮೋಡ ಮುಚ್ಚಿದಂತಹ ವಾತಾವರಣ, ಅಲ್ಲಲ್ಲೇ ಸಣ್ಣಗೆ ಬೀಳ್ತಾ ಇರೋವಂತಹ ಜಡಿ ಮಳೆ, ಇದರೆಲ್ಲದ್ರ ಜೊತೆ ಯಾವ ಕೆಲಸನೂ ಮಾಡೋದೇ ಬೇಡಪ್ಪ, ಹಾಗೇ ರಗ್ಗೊದ್ಕೊಂಡು ಮಲ್ಕೊಂಬಿಡೋಣ ಅಂತ ಅನಿಸ್ತಾ ಇರುತ್ತೆ. ವೆದರ್ ಹೀಗಿರೋದ್ರಿಂದ ತುಂಬಾ ಜನಕ್ಕೆ ಆರೋಗ್ಯ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ನನ್ನ ವಾಯ್ಸ್ ನೀವು ಕೇಳ್ತಾ ಇದ್ದರೆ ನಿಮಗೆ ಗೊತ್ತಾಗಿರ್ಬೋದು, ನನಗೂ ಕೂಡ ಹುಷಾರಿಲ್ಲ, ಥ್ರೋಟ್ ಇನ್ಫೆಕ್ಷನ್ ಆಗಿದೆ, ಹಾಗೆ ನೆಗಡಿ ಕೆಮ್ಮು ಕೂಡ ಇದೆ. ಅದರಲ್ಲೂ ಚಿಕ್ಕ ಮಕ್ಕಳು ಸ್ಕೂಲ್ಗೆ ಹೋಗಿ ಬರ್ತಾ ಇರ್ತಾರೆ, ಅವ್ರನ್ನ ಆದಷ್ಟು ಎಚ್ಚರಿಕೆಯಿಂದ ನೋಡ್ಕೊಳ್ಳೋದು ತುಂಬಾ ಮುಖ್ಯ. ಇಲ್ಲಿ ತುಂಬ ದಿನ ಆದಮೇಲೆ ಕೈಗೆ ಗೋರಂಟಿ ಹಾಕ್ಕೊಂಡಿದ್ದೆ, ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಆಷಾಢ ಮಾಸದಲ್ಲಿ ಕೈಗೆ ಗೋರಂಟಿ ಅಥವಾ ಮೆಹಂದಿ ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು. ಇವತ್ತಿನ ತಮ್ಲೈನ್ ನೋಡಿದ್ರೆ ನಿಮಗೆ ಗೊತ್ತಾಗಿರ್ಬೋದು, ನಾನು ತುಂಬಾ ಏನೇನೋ ಆಸೆ ಇಟ್ಕೊಂಡು ಸಾಕಷ್ಟು ಪ್ರಿಪ್ರೇಷನ್ಸ್ನ ಮಾಡ್ಕೊಂಡಿದ್ದೆ, ಬಟ್ ಅದೆಲ್ಲವೂ ಕೂಡ ಉಲ್ಟಾ ಆಯಿತು. ಮುಂದೆ ಹೇಳ್ತೀನಿ ಏನೇನಾಯ್ತಂತ. ಬಣ್ಣ ನೋಡಿ ಹೀಗೆ ಬಂದಿದೆ, ಮಾರನೇ ದಿನಕ್ಕೆ ಇನ್ನೂ ಕೂಡ ಕಲರ್ ಜಾಸ್ತಿ ಆಗುತ್ತೆ. ಸೊ ಬೆಳಗ್ಗೆನೇ ಇವತ್ತು ಎದ್ದಿದ ತಕ್ಷಣ ಥ್ರೋಟ್ ಇನ್ಫೆಕ್ಷನ್ ಆಗಿತ್ತು ಅಂತ ಬಿಸಿ ಬಿಸಿ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಹಾಗೆ ಅರ್ಶಿನದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಗಾರ್ಗ್ಲಿಂಗ್ ಮಾಡಬೇಕು. ಇದನ್ನು ಬೆಳಗ್ಗೆ ಎದ್ದಿದ ತಕ್ಷಣವೇ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ನಮ್ಮ ಗಂಟಲಲ್ಲಿ ಯಾವುದಾದ್ರೂ ವೈರಸ್ ಏನಾದರೂ ಇದ್ದರೆ ಅದೆಲ್ಲವೂ ಕೂಡ ಸತ್ತು ಹೋಗುತ್ತೆ, ಹಾಗೆ ಗಂಟಲಿನ ನೋವು ಇರುತ್ತಲ್ಲ ಅದೆಲ್ಲವೂ ಕೂಡ ಕಡಿಮೆ ಆಗುತ್ತೆ ಅಂತ ಈ ರೀತಿ ಮಾಡೋ ಅಂಥದ್ದು. ಸುಮಾರು ಇವಾಗ ರೆಡಿಮೇಡು ಔಷಧಿಗಳು ಅಂದರೆ ಟ್ಯಾಬ್ಲೆಟ್ಸ್ ಎಲ್ಲ ಸಿಗುತ್ತೆ ನಿಮಗೆ ಗಂಟ್ಲು ಗಾರ್ಗ್ ಗಾರ್ಗ್ಲಿಂಗ್ ಮಾಡೋದಕ್ಕೆ. ಬಟ್ ನ್ಯಾಚುರಲ್ಲಾಗಿ ಸಿಗೋವಂಥ ಅರಿಶಿನ ಹಾಗೆ ಉಪ್ಪನ್ನು ಬಳಸಿ ನೀವು ಈ ರೀತಿ ಗಾರ್ಗ್ಲಿಂಗ್ ಮಾಡ್ಕೋಬೋದು. ಸ್ವಲ್ಪ ಬಿಸಿ ನೀರೇ ಇರಬೇಕು, ಆ ಬಿಸಿ ನೀರನ್ನೇ ಮುಕ್ಕಳಿಸ್ಬೇಕು ಚೆನ್ನಾಗಿ. ಇವಾಗ ಸ್ವಲ್ಪ ಬೇಗನ್ ಬರ್ತಾ ಮಾಡೋಣ ಅಂತ ಬದನೆಕಾಯಿನ ಸುಡ್ತಾ ಇದ್ದೀನಿ. ನನಗಂತೂ ಈ ರೆಸಿಪಿ ತುಂಬಾ ಇಷ್ಟ, ಅದರಲ್ಲೂ ಬಾಯಿ ಕೆಟ್ಟಾಗ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಚಪಾತಿ, ರೋಟಿ ಅಥವಾ ಬಿಸಿ ಬಿಸಿ ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋದಕ್ಕೂ ಕೂಡ ಒಳ್ಳೆ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದರ ರೆಸಿಪಿಯನ್ನು ಶೂಟ್ ಮಾಡೋದಕ್ಕೆ ಹೋಗಲಿಲ್ಲ ನಾನು, ಈಗಾಗಲೇ ಯಾವುದೋ ಒಂದು ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೇಗೆ ಮಾಡ್ತೀನಿ ಅಂತ ನೋಡ್ಬೋದು ನೀವು ಬೇಕಿದ್ದರೆ. ಇದು ನೆಕ್ಸ್ಟ್ ಡೇ ವ್ಲಾಗು. ನಿನ್ನೆ ವ್ಲಾಗ್ ಶುರು ಮಾಡಿದೆ, ಬಟ್ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಜಾಸ್ತಿನೇ ಹುಷಾರಿಲ್ದಂಗೆ ಆಯಿತು, ಹಾಗಾಗಿ ವ್ಲಾಗ್ ಮಾಡೋದಕ್ಕೆ ಹೋಗಲಿಲ್ಲ. ಇವತ್ತು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಆಗ್ತಾಯಿದೆ. ಸಿಂಪಲಾಗಿ ಇವತ್ತು ಶಾವಿಗೆ ಬಾತ್ ಮಾಡೋಣ ಅಂತ ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಇವು ರೋಸ್ಟೆಡ್ ಶಾವಿಗೆ ಇದು, ಇದನ್ನೇನು ಮೊದಲೇ ಹುರ್ಕೋಬೇಕು ಅನ್ನೋ ಅಗತ್ಯ ಇಲ್ಲ.
ಮಾಮೂಲಿ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆ ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಮತ್ತು ಗೋಡಂಬಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಟೊಮೆಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆನಂತರ ರೋಸ್ಟೆಡ್ ಶಾವಿಗೆ ಹಾಕಿ ಚೆನ್ನಾಗಿ ಸ್ವಲ್ಪ ಹೊತ್ತು ಹುರಿದು ಬಿಸಿ ನೀರನ್ನ ಕಾಯಕ್ಕೆ ಇಟ್ಕೊಂಡಿರಬೇಕು ಪಕ್ಕದಲ್ಲಿ. ಆ ಬಿಸಿ ನೀರನ್ನು ಹಾಕಿ ಚೆನ್ನಾಗಿ ಅದರಲ್ಲಿ ಶಾವಿಗೆನ ಕುದಿಸಿದ್ರೆ ಶಾವಿಗೆ ಬಾತ್ ರೆಡಿಯಾಗೋಗುತ್ತೆ. ತುಂಬಾ ಸಿಂಪಲಾಗಿ ಮಾಡ್ಕೊಬೋದು. ಕೊನೆಯದಾಗಿ ಇನ್ನೇನು ಎಲ್ಲದು ಮುಕ್ಕಾಲು ಭಾಗ ಬೆಂದಿದೆ ಅಂತ ಅನ್ನುವಾಗ ಸ್ವಲ್ಪ ಕಾಯಿ ತುರಿ ಹಾಗೆ ಹೆಚ್ಚಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಕೊನೆಯದಾಗಿ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಾಕ್ಕೊಂಡ್ರೆ ಶಾವಿಗೆ ಬಾತ್ ರೆಡಿ ಆಗುತ್ತೆ. ಸಿಂಪಲ್ಲಾಗಿ ತುಂಬ ಚೆನ್ನಾಗಿರುತ್ತೆ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ. ತಣ್ಣಗಾದ್ಮೇಲಂತೂ ತಿನ್ನೋದಕ್ಕಾಗಲ್ಲ, ಇದನ್ನು ಬಿಸಿಯಾಗಿ ಇರುವಾಗಲೇ ತಿನ್ಬಿಡಬೇಕು. ಇವಾಗ ರೆಡಿಯಾಗಿದೆ. ಅವನಿಗೆ ತಿಂಡಿಗೆ ಹಾಕ್ಕೊಟ್ಟು ಹಾಗೆ ಬಾಕ್ಸ್ಗೂ ಕೂಡ ಪ್ಯಾಕ್ ಮಾಡಿ ನಾನು ಕೂಡ ತಿಂಡಿ ಮುಗಿಸ್ಬಿಡ್ತೀನಿ, ಯಾಕಂದರೆ ನಾನು ಟ್ಯಾಬ್ಲೆಟ್ ತೊಗೋಬೇಕು. ಹಾಗಾಗಿ ಇನ್ನು ತಂಬ್ಲೈನಲ್ಲಿ ಹಾಕಿದ್ದೀನಲ್ವ, ನಾವು ಏನೇ ಅಂದ್ಕೊಂಡ್ರೂ ಕೂಡ ದೇವರ ಇಚ್ಛೆ ಇಲ್ಲದೆ ಏನೂ ಕೂಡ ಆಗೋದಿಲ್ಲ. ನಾವೆಷ್ಟೇ ಹಾಗೆ ಮಾಡಿಬಿಡ್ತೀನಿ ಹೀಗೆ ಮಾಡಿಬಿಡ್ತೀನಿ ಅಂತ ಎಲ್ಲ ಅಂದ್ಕೊಂಡ್ರೂ ಕೂಡ ದೇವರು ನಮ್ಮ ಹಣೆಯಲ್ಲಿ ಏನು ಬರೆದಿರ್ತಾನೋ, ಹೀಗಾಗಬೇಕು ಅಂತ ಏನು ಅಂದ್ಕೊಂಡಿರ್ತಾನೋ ದೇವರು, ಅದ್ರ ಪ್ರಕಾರನೇ ನಡೆಯೋದು. ನಾವೆಷ್ಟೇ ಇದಾಗತ್ತೆ ಅದಾಗತ್ತೆ ಅಂದರೂ ಕೂಡ ಅದು ನಡೆಯೋದಿಲ್ಲ. ಸುಮಾರು ಸಲ ಈ ರೀತಿಯಾದಂಥ ಅನುಭವ ಆಗಿದೆ. ರೀಸೆಂಟಾಗಿ ಕೂಡ ಈ ಥರ ಅನುಭವ ಆಯಿತು. ಹಾಗಾಗಿ ನಿಮ್ಮ ಜೊತೆ ಕೂಡ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಒಂದು ವರ್ಷದಿಂದ ಯಾವುದೇ ಹಬ್ಬವನ್ನಾಗಲಿ ವ್ರತವನ್ನಾಗಲಿ ನಾವು ಮಾಡಿರಲಿಲ್ಲ, ಯಾಕಂದರೆ ನಮ್ಮ ಮಾವನವರು ತೀರ್ಕೊಂಡಿದ್ರು. ಹಾಗಾಗಿ ಈ ವರ್ಷ ಆಷಾಢ ಲಕ್ಷ್ಮೀ ಪೂಜೆಯಿಂದನೇ ಶುರು ಮಾಡೋಣ, ಆಷಾಢ ಲಕ್ಷ್ಮೀ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ತುಂಬಾ ಪ್ರಿಪ್ರೇಷನ್ಸ್ನ ನಾನು ಕೂಡ ಮಾಡ್ಕೊಂಡಿದ್ದೆ. ನಾಳೆ ಇನ್ನೇನು ಆಷಾಢ ಶುಕ್ರವಾರ ಪೂಜೆ ಮಾಡಬೇಕು, ಮತ್ತೆ ನಮಗೆ ಸೂತ್ಕ ಬಂತು. ಅದರಲ್ಲೂ ಒಟ್ಟೊಟ್ಟಿಗೆ ಎರಡೆರಡು ಸೂತ್ಕ ಬಂದಿದೆ. ಹಾಗಾಗಿ ಈ ವರ್ಷ ನಾನು ಆಷಾಢ ಲಕ್ಷ್ಮೀ ಪೂಜೆಯನ್ನು ಮಾಡೋದಕ್ಕಾಗ್ತಾ ಇಲ್ಲ. ಎರಡು ವಾರಗಳು, ಸುಮಾರು ಹದಿನಾರು ದಿವಸದ ಸೂತ್ಕ ಇದೆ. ಹದಿನಾರು ದಿವಸ ಮುಗಿದ ನಂತರ ನಾನು ಆಷಾಢ ಶುಕ್ರವಾರದ ಪೂಜೆಯನ್ನು ಮಾಡ್ಬೋದು. ನನ್ನ ಹಳೆ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಪ್ರಿಪ್ರೇಷನ್ಸ್ ಹೇಗೆ ಮಾಡ್ಕೊಳ್ಬೇಕು ಅಂತ ವಿಡಿಯೋನೂ ಕೂಡ ಮಾಡಿಕೊಂಡು ನಾನು ಕೂಡ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡಿದ್ದೆ. ಕೈಗೆ ಮೆಹಂದಿ ಹಾಕ್ಕೊಂಡು, ಕೈ ತುಂಬ ಬಳೆ ಹಾಕ್ಕೊಂಡು, ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ, ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಕೊಂಡು, ಮನೆಯೂ ಕೂಡ ಪೂರ್ತಿ ಕ್ಲೀನ್ ಮಾಡಿಕೊಂಡು, ದೇವ್ರಿಗೆ ಇಡೋದಕ್ಕೆ ಅಂತ ಹೂವನ್ನೆಲ್ಲನೂ ಕೂಡ ಕಿತ್ತು ಅದನ್ನೆಲ್ಲ ಕಟ್ಟಿ ಇಟ್ಟಿದ್ದೆ. ಬಟ್ ಸೂತ್ಕ ಬಂದಿರೋ ಕಾರಣ ಎಲ್ಲದೂ ಕೂಡ ಸ್ಟಾಪ್ ಆಯಿತು, ಯಾವುದನ್ನು ಕೂಡ ಮಾಡೋದಕ್ಕಾಗಲಿಲ್ಲ. ಅದಕ್ಕೆ ಹೇಳೋದಲ್ವ, ಮ್ಯಾನ್ ಅಪೋಸಸ್ ಗಾಡ್ ಡಿಸ್ಪೋಸಸ್ ಅಂತ. ನಾವೆಷ್ಟೇ ಏನೇ ಮಾಡ್ತೀವಿ ಅಂತ ಅಂದ್ಕೊಂಡ್ರೂ ಕೂಡ ದೇವರ ಇಚ್ಛೆ ಇಲ್ಲದೆ ಅದ್ಯಾವುದು ಕೂಡ ನಡೆಯೋದಿಲ್ಲ.
ಬರೀ ನಾವು ಇಷ್ಟಪಟ್ಟು ದೇವ್ರಿಗೆ ಪೂಜೆ ಮಾಡ್ತೀವಿ ಅಂತಂದರೆ ಅದು ಆಗೋದಿಲ್ಲ. ದೇವರ ಅನುಗ್ರಹ ಇದ್ದರೆ ಮಾತ್ರನೇ ಯಾವುದೇ ಒಂದು ಕೆಲಸ ಆಗಲಿ ಕಾರ್ಯ ಆಗಲಿ ನಿರ್ವಿಘ್ನವಾಗಿ ನೆರವೇರೋದು. ಎಷ್ಟೋ ಸಲ ನಮ್ಮ ಹತ್ರ ಸಾಕಷ್ಟು ದುಡ್ಡಿರುತ್ತೆ, ಎಲ್ಲಿಗೋ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿರ್ತೀವಿ, ಸುಮಾರು ಸಲ ಅಂದ್ಕೊತಾ ಇರ್ತೀವಿ, ಬಟ್ ಆಗಿರೋದಿಲ್ಲ. ಕೆಲವೊಂದು ಸಲ ಅಂದ್ಕೊಂಡೇ ಇರಲ್ಲ, ಹೋಗಿ ಬರುವಂಥ ಚಾನ್ಸಸ್ ಸಿಗುತ್ತೆ ನಮಗೆ. ಹಾಗಾಗಿ ನಾವೇನು ಅಂದ್ಕೊಂಡ್ರೂ ಕೂಡ ಅದು ನಡೆಯೋದಿಲ್ಲ, ದೇವ್ರ ಇಚ್ಛೆ ಅಂತಲೇ ನಡೆಯೋದು. ಅಟ್ಲೀಸ್ಟ್ ಕೊನೆ ವಾರ, ಆಷಾಡ ಶುಕ್ರವಾರದ ಕೊನೆ ವಾರನಾದರೂ ನನಗೆ ಆ ದೇವರು ಪೂಜೆ ಮಾಡುವಂಥ ಅನುಗ್ರಹ ಕಲ್ಪಿಸಲಿ ಅಂತ ಬೇಡ್ಕೊತಾ ಇದ್ದೀನಿ. ಮನೆ ಮುಂದೆ ಹಾಕಿರುವಂಥ ರಂಗೋಲಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಒಂಬತ್ತರಿಂದ ಒಂದು ಚುಕ್ಕಿ ಇಟ್ಬಿಟ್ಟು ಹಾಕುವಂಥ ರಂಗೋಲಿ ಇದು. ತುಂಬ ಸಿಂಪಲ್ಲಾಗಿ ಹಾಕೊಬೋದು. ಬೇಸಿಕ್ಕಾಗಿ ರಂಗೋಲಿ ಹಾಕ್ಕೊಂಡು ಆಮೇಲೆ ಅದನ್ನು ಇಂಪ್ರೂವೈಸ್ ಮಾಡ್ಕೊಳ್ಳೋದು ನಮಗೆ ಬಿಟ್ಟಿರೋವಂಥದ್ದು. ಬೇಸಿಕ್ಕಾಗಿ ರಂಗೋಲಿನ ಹಾಕ್ಕೊಂಡು ಹೇಗೆ ಬೇಕಾದರೂ ನಾವು ಆ ರಂಗೋಲಿನ ಇನ್ನೂ ಅಲಂಕಾರಿಕವಾಗಿ ಮಾಡ್ಕೊಬೋದು. ನೋಡಿ, ಪೂಜೆ ಮಾಡೋದಕ್ಕೆ ಅಂತ ಕೈ ತುಂಬ ಹಸಿರು ಬಳೆ ಹಾಕ್ಕೊಂಡಿದ್ದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತಲ್ವ? ಹೆಣ್ಮಕ್ಳಿಗೆ ಬಳೆ ಹಾಕ್ಕೊಂಡ್ರೇ ಲಕ್ಷಣ. ಅದರಲ್ಲೂ ಹಸಿರು ಬಳೆ, ಕೆಂಪು ಬಳೆ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಪ್ರತಿದಿನ ಹಾಕ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ವ್ರತದಲ್ಲಿ ಅಥವಾ ಇಂಪಾರ್ಟೆಂಟ್ ಹಬ್ಬಗಳಲ್ಲಿ ಹಾಕ್ಕೊಬೋದು. ಮಧ್ಯಾಹ್ನ ಅಡುಗೆ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಹಾಗೆ ಗಂಟ್ಲು ನೋವು ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ನೀರನ್ನು ಕಾಯಿಸಿ ಫ್ಲಾಸ್ಕ್ ಥರ ಇರುವಂತಹ ಥರ್ಮೋ ಬಾಟಲ್ಗೆ ಹಾಕ್ತಾಯಿದ್ದೀನಿ. ಈ ಬಾಟಲಲ್ಲಿ ಬಿಸಿ ನೀರು ಹಾಕಿಟ್ರೆ ಟ್ವೆಲ್ ಅವರ್ಸ್ವರೆಗೂ ಕೂಡ ಬಿಸಿಯಾಗೇ ಇರುತ್ತೆ. ಪದೇ ಪದೇ ಬಿಸಿ ಮಾಡಬೇಕು ಅನ್ನೋ ಅಗತ್ಯ ಇಲ್ಲ. ಹಾಗಾಗಿ ಒಂದು ಸಲ ಪೂರ್ತಿಯಾಗಿ ತುಂಬಿಸಿ ಇಡ್ತಾಯಿದ್ದೀನಿ. ಈ ಮಳೆಗಾಲ ಮುಗಿಯೋವರೆಗೂ ಆದಷ್ಟು ಬಿಸಿ ನೀರು ಕುಡಿದ್ರೇ ಒಳ್ಳೆಯದು. ಮಕ್ಳುಗಳಿಗೂ ಕೂಡ ಬಿಸಿ ನೀರನ್ನೇ ಕೊಡಿ ಆದಷ್ಟು. ಇನ್ನು ಮಧ್ಯಾಹ್ನನೇ ಸ್ವಲ್ಪ ಅಡುಗೆ ಮಾಡಿ ಇಟ್ಬಿಡ್ತಾ ಇದ್ದೀನಿ. ಎಲ್ಲ ತರಕಾರಿ ಹಾಕಿ ಹುಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಸ್ವಲ್ಪ ಹುಷಾರಿದ್ದಾಗೆ ಈ ಸಾಂಬಾರೆಲ್ಲ ಮಾಡಿಟ್ಕೊಂಬಿಟ್ರೆ ರಾತ್ರಿ ಮತ್ತು ಬೆಳಗ್ಗೆಗೆಲ್ಲ ಆರಾಮಾಗಿ ಏನಾದರೂ ಮಾಡಿಕೊಂಡು ಮ್ಯಾನೇಜ್ ಮಾಡ್ಬೋದು. ಇಲ್ಲಾಂದರೆ ಕಷ್ಟ ಆಗುತ್ತೆ ಪ್ರತಿ ಸಲ ಹೋಟೆಲಿಂದ ತಂದು ತಿನ್ನೋದು. ಮನೇಲಿ ಹುಷಾರಿಲ್ಲ ಅಂತಂದರೆ ಅಡುಗೆ ಅಥವಾ ಬೇರೆ ಯಾವುದೇ ಕೆಲಸ ಮಾಡೋದಕ್ಕೂ ಕೂಡ ಕಷ್ಟ, ಜೊತೆಗೆ ಆ ಮಾಡಿರೋದನ್ನು ತಿನ್ನೋದಕ್ಕಂತೂ ಇದ್ದಿದ್ದು ಕಷ್ಟ. ಹಾಗಂತ ತಿನ್ನದೇ ಇದ್ದರೆ ಇನ್ನೂ ಕೂಡ ವೀಕ್ ಆಗ್ತೀವಿ ಅಂತ ಅಂದ್ಬಿಟ್ಟು ಏನೋ ಕಣ್ಮುಚ್ಕೊಂಡು ಸ್ವಲ್ಪ ತಿನ್ನಬೇಕಷ್ಟೆ. ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಿ ಸ್ವಲ್ಪ ಬಿಸಿ ಬಿಸಿ ರೈಸ್ ಮಾಡಿದ್ದೆ, ಅದನ್ನೇ ತಿನ್ಕೊಂಡ್ವಿ. ನೈಟ್ಗೆ ಮತ್ತೆ ಅನ್ನ ತಿನ್ನೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಗೋಧಿ ದೋಸೆ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಗೋಧಿ ಹಿಟ್ಟನ್ನ ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತೆಳುವಾಗಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚಪಾತಿ ಎಲ್ಲ ಮಾಡೋ ಪೇಷನ್ಸ್ ಇಲ್ಲದೆ ಇರುವಾಗ ಈ ರೀತಿ ಬಿಸಿ ಬಿಸಿಯಾಗಿ ದೋಸೆ ಮಾಡ್ಕೊಂಡ್ಬಿಡ್ತೀನಿ, ತುಂಬ ಈಸಿ ಅನಿಸುತ್ತೆ. ಚಪಾತಿ ಲಟ್ಸ್ಬೇಕು, ಬೇಯಿಸ್ಬೇಕು ಅನ್ನೋ ಅಗತ್ಯ ಇಲ್ಲ. ಹಾಗೆ ಸಾಫ್ಟಾಗೂ ಇರುತ್ತೆ, ಬೇಗನೂ ತಿನ್ಬೋದು. ಚಪಾತಿ ಆದರೆ ಅಗಿಬೇಕಾಗತ್ತೆ ಅಂತ ಅಂದ್ಬಿಟ್ಟು ಈ ರೀತಿ ದೋಸೆ ಮಾಡ್ಕೊಂಡಿದ್ದೀನಿ, ಗೋಧಿ ದೋಸೆ. ಇದ್ರ ಮೇಲೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಮಾಡಿಕೊಂಡ್ರೆ ಬಾಯಿಗೆ ತಿನ್ನೋದಕ್ಕೆ ಕಮ್ಮಗಿರುತ್ತೆ. ಈ ಮೈಗೆ ಹುಷಾರಿಲ್ಲ ಅಂತ ಅನ್ನುವಾಗ ರೊಟ್ಟಿ ಈ ರೀತಿ ದೋಸೆ ತಿನ್ನೋದಕ್ಕಾಗತ್ತೆ, ಬಿಟ್ಟರೆ ಬೇರೆ ಅನ್ನ ಎಲ್ಲ ತಿನ್ನೋದಕ್ಕೆ ಆಗಲ್ಲ. ಈ ದೋಸೆ ಜೊತೆ ಏನೂ ಬೇಕಾಗೇ ಇಲ್ಲ, ಉಪ್ಪಿನಕಾಯಿ ಅಥವಾ ಒಂದು ಸ್ವಲ್ಪ ತುಪ್ಪ ಇದ್ದರೆ ಸಾಕು. ಚಟ್ನಿ ಬೇಕನ್ಸಿದ್ರೆ ಮಾಡ್ಕೊಬೋದು. ನಾನು ಮಾಡಿರೋದಿತ್ತು ಈಗಾಗಲೇ ಫ್ರಿಡ್ಜಲ್ಲಿ, ಅದನ್ನೇ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತಾ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆ ತಿಳಿಸೋದನ್ನು ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.